ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಡೆದ ಅಕ್ರಮ ಅನಾಚಾರಗಳು ಒಂದ ಎರಡ ಮಾಧ್ಯಮಗಳಲ್ಲಿ ವರದಿಯಾದ ಬೆನ್ನಲ್ಲೇ ಮುಜುಗರಕ್ಕೀಡಾದ ಗೃಹ ಇಲಾಖೆ ಇತಿಹಾಸದಲ್ಲಿಯೇ ಇದೇ ಮೊದಲನೇ ಬಾರಿ ಜೈಲಿಗೆ ಐಪಿಎಸ್ ಅಧಿಕಾರಿಯನ್ನ ನೇಮಕ ಮಾಡಿತ್ತು. ಐಪಿಎಸ್ ಅಂಶು ಕುಮಾರ್ ಅಂಕುಶಕ್ಕೆ ಖತರ್ನಾಕ್ ಕೈದಿಗಳು ತಂಡ ಹೊಡೆದಿದ್ದಾರೆ. ಅಯ್ಯಯ್ಯೋ ಅಂತ ಬಾಯಿ ಬಡ್ಕೊಂಡಿದ್ದಾರೆ.
ಜೈಲಿಗೆ ಐಪಿಎಸ್ ಅಧಿಕಾರಿ ನೇಮಕದ ಬೆನ್ನಲ್ಲೇ ಬೇಟೆ ಶುರು. ಪರಪ್ಪನ ಅಗ್ರಹಾರ ಜೈಲು ಜಾಲಾಡಿದ ನೂತನ I P S officer. SIM card, mobile ಸೇರಿದಂತೆ ನಿಷೇಧಿತ ವಸ್ತುಗಳು ಸೀಸ್. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳ ಕಳ್ ನಡೆಸಿದೆ. ಇನ್ನು ಕಳೆದ ಒಂದು ಸರಿಸಲಾಗಿದೆ. ಒಟ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಸಾಕಷ್ಟು ವರ್ಷಗಳಿಂದ ಕೈದಿಗಳು ರಾಜಾತಿಥ್ಯ ಪಡೆಯುತ್ತಿರುವ ಬಗ್ಗೆ ವರದಿಯಾದರೂ ಕೂಡ ಅಕ್ರಮಗಳು ಮಾತ್ರ ನಿಂತಿರಲಿಲ್ಲ. ಇದೀಗ ಐಪಿಎಸ್ ಅಧಿಕಾರಿ ನೇಮಕದ ಬಳಿಕ ಜೈಲಿನ ಅಕ್ರಮಗಳ ಬೇಟೆಗಿಳಿದಿದ್ದು, ಇನ್ನಾದರೂ ಜೈಲಿನ ಕರ್ಮಕಾಂಡಗಳಿಗೆ ಬ್ರೇಕ್ ಬೀಳುತ್ತಾ ಅಂತ ಕಾದ್ ನೋಡಬೇಕಿದೆ. Ambareesh Thimmegowda, Guarantee News, Anekal.